ಅದು ಯಾವಾಗ ಕೂಡ ಎಷ್ಟು ಕೆಲಸ ಮಾಡಿದ್ರು ಅಲಿಗೇಷನ್ ಮಾಡ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆನೂ ಹೇಳಿದ್ದೀನಿ. ಯಾರು ತುಂಬಾ ದೊಡ್ಡದಾಗಿ ಕಮೆಂಟ್ಸ್ ಹಾಕಿದ್ದಾರೆ, ಕೇಸ್ ಮಾಡಪ್ಪ ಅಂತಾನು ಕೂಡ ಹೇಳಿದ್ದೀನಿ. ಎಲ್ಲದಕ್ಕೆ ಒಂದು ಮಿತಿ ಇರ್ತದೆ. ಪೊಲೀಸವರು ಯಾವ ರೀತಿ ಮಾಡಬೇಕು, ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ನೀವು ಎಲ್ಲದಕ್ಕೆ ಮಾಡ್ತಾ ಇದ್ರೆ ಹಾಗೆ ನಿಮ್ಗೆ ಯಾರ ಮೇಲಾದ್ರೆ ಕಂಪ್ಲೇಂಟ್ಸ್ ಇದ್ರೆ ಬನ್ನಿ ಕೊಡಿ. ಅಲ್ಲಿ ಕೂತ್ಕೊಂಡು ಅದು ಹಾಗೆ ಇದು ಹೀಗೆ ಮಾತಾಡಕ್ಕೆ ಎಲ್ಲರಿಗೂ ಈಸಿ ಇರ್ತದೆ. ನೀವು ಇಲ್ಲಿ ಬಂದುಕೊಂಡು ಅದನ್ನೇ ಹೇಳಿದ್ದೀನಿ. ಈಗ ನಾವು ಪೊಲೀಸ್ ಪಡೆ ಅಂತ ಹೇಳಿ ಕೂಡ ಮಿತ್ರ ಪಡೆ ಚೆನ್ನಾಗಿರಿಲೆಲ್ಲ ಮಾಡ್ತಾ ಇದ್ದಾರೆ. ಏನಾದ್ರೂ ನಿಮ್ಗೆ ಪೊಲೀಸ್ ಏನು ಪೇನ್ಸ್ ಇದೆ ಅಥವಾ ಅವ್ರು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಆ ತರ ಯಾರಾದ್ರೂ ತಪ್ಪು ಮಾಡಿದ್ರೆ, ಕರಪ್ಷನ್ ಮಾಡ್ತಾ ಇದ್ರೆ, ಅಲಿಗೇಷನ್ಸ್ ಇದ್ರೆ ಕಂಪ್ಲೇಂಟ್ ಕೊಡಿ, ಖಂಡಿತ ನಾವು ಆಕ್ಷನ್ ತಗೊಳ್ಳೋಣ. ಅದು ಬಿಟ್ಟು ಈಗ ಅವರು ಸಿಬ್ಬಂದಿ ಸತ್ತಿದ್ದಾರೆ, ನಿಮ್ಗೆ ಯಾರಿಗೆ ನೋವು ಇರೋದಿಲ್ಲ, ಅದು ಬಿಟ್ಟು ಈ ತರ ಮಾತಾಡ್ತೀರಾ ಅಂತ ಹೇಳಿದ್ರೆ ನೀವು ಯಾವ ರೀತಿ ನಮ್ಗೆ ಮಾರಲ್ ಸಪೋರ್ಟ್ ಕೊಡ್ತೀರಾ ಅಂತ ತಿಳ್ಕೊಳ್ಬೇಕು. ಅದನ್ನಲ್ಲಿ ಸಾವಿನೊಂದಿಗೆ ಕೂಡ ಈ ತರ ಮಾತಾಡ್ತಾರೆ ಅಂದ್ರೆ ನಮ್ಗೆ ನಿಜವಾಗ್ಲೂ ಬೇಜಾರಾಗಿದೆ. Thank you. ಅದು ಯಾವಾಗ ಕೂಡ ಎಷ್ಟು ಕೆಲಸ ಮಾಡಿದ್ರು ಅಲಿಗೇಷನ್ ಮಾಡ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆನೂ ಹೇಳಿದ್ದೀನಿ. ಯಾರು ತುಂಬಾ ದೊಡ್ಡದಾಗಿ ಕಮೆಂಟ್ಸ್ ಹಾಕಿದ್ದಾರೆ, ಕೇಸ್ ಮಾಡಪ್ಪ ಅಂತಾನು ಕೂಡ ಹೇಳಿದ್ದೀನಿ. ಎಲ್ಲದಕ್ಕೆ ಒಂದು ಮಿತಿ ಇರ್ತದೆ. ಪೊಲೀಸವರು ಯಾವ ರೀತಿ ಮಾಡಬೇಕು, ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ನೀವು ಎಲ್ಲದಕ್ಕೆ ಮಾಡ್ತಾ ಇದ್ರೆ ಹಾಗೆ ನಿಮ್ಗೆ ಯಾರ ಮೇಲಾದ್ರೆ ಕಂಪ್ಲೇಂಟ್ಸ್ ಇದ್ರೆ ಬನ್ನಿ ಕೊಡಿ. ಅಲ್ಲಿ ಕೂತ್ಕೊಂಡು ಅದು ಹಾಗೆ ಇದು ಹೀಗೆ ಮಾತಾಡಕ್ಕೆ ಎಲ್ಲರಿಗೂ ಈಸಿ ಇರ್ತದೆ. ನೀವು ಇಲ್ಲಿ ಬಂದುಕೊಂಡು ಅದನ್ನೇ ಹೇಳಿದ್ದೀನಿ. ಈಗ ನಾವು ಪೊಲೀಸ್ ಪಡೆ ಅಂತ ಹೇಳಿ ಕೂಡ ಮಿತ್ರ ಪಡೆ ಚೆನ್ನಾಗಿರಿಲೆಲ್ಲ ಮಾಡ್ತಾ ಇದ್ದಾರೆ. ಏನಾದ್ರೂ ನಿಮ್ಗೆ ಪೊಲೀಸ್ ಏನು ಪೇನ್ಸ್ ಇದೆ ಅಥವಾ ಅವ್ರು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಆ ತರ ಯಾರಾದ್ರೂ ತಪ್ಪು ಮಾಡಿದ್ರೆ, ಕರಪ್ಷನ್ ಮಾಡ್ತಾ ಇದ್ರೆ, ಅಲಿಗೇಷನ್ಸ್ ಇದ್ರೆ ಕಂಪ್ಲೇಂಟ್ ಕೊಡಿ, ಖಂಡಿತ ನಾವು ಆಕ್ಷನ್ ತಗೊಳ್ಳೋಣ. ಅದು ಬಿಟ್ಟು ಈಗ ಅವರು ಸಿಬ್ಬಂದಿ ಸತ್ತಿದ್ದಾರೆ, ನಿಮ್ಗೆ ಯಾರಿಗೆ ನೋವು ಇರೋದಿಲ್ಲ, ಅದು ಬಿಟ್ಟು ಈ ತರ ಮಾತಾಡ್ತೀರಾ ಅಂತ ಹೇಳಿದ್ರೆ ನೀವು ಯಾವ ರೀತಿ ನಮ್ಗೆ ಮಾರಲ್ ಸಪೋರ್ಟ್ ಕೊಡ್ತೀರಾ ಅಂತ ತಿಳ್ಕೊಳ್ಬೇಕು. ಅದನ್ನಲ್ಲಿ ಸಾವಿನೊಂದಿಗೆ ಕೂಡ ಈ ತರ ಮಾತಾಡ್ತಾರೆ ಅಂದ್ರೆ ನಮ್ಗೆ ನಿಜವಾಗ್ಲೂ ಬೇಜಾರಾಗಿದೆ. Thank you.